ರವೀಣ, ನಂಗೊಂದು ಪಿಕ್ಚರ್ ಮಾಡಿಕೊಟ್ಬಿಟ್ರಾ?
ಹಾಂ.
ಏ ನಿನಗಿಲ್ಲ ಅಂತೀನಿ ರವಿ, ಮಾಡು ಮಾಡೋಣ ಮಾಡೋಣ. ನೋಡು, ನೀ ಯಾವ್ದಾರು ಕತೆ ತಗೋ, ಏನಾರು ಮಾಡು, ಎಷ್ಟಾರು ಖರ್ಚಾಗಲಿ ನಾನು ಹಾಕ್ತೀನಿ, ಮಾಡೋಣ.
ಹ್ಞೂ ಹ್ಞೂ
ಅದು ನಂದು ಒಂದು ಕಂಡೀಷನ್ನು ಅಂದ್ರೆ ರವಿಯಣ್ಣ.
ಏನು?
ಪುಟ್ಟಣ್ಣಜಿ ಆನ್ಸರ್ ಏನು ಗೊತ್ತಾ ಅದಕ್ಕೆ? ನೀನು ನನ್ನ ಕ್ಲೋಸ್ ಫ್ರೆಂಡ್ ಕಣೋ ರವಿ, ನನಗೆ ಕಂಡೀಷನ್ ಹಾಕಿದ್ರೆ ನಾ ಪಿಕ್ಚರ್ಗಳು ಮಾಡಲ್ಲ ಅಂತ ನಿಂಗೆ ಗೊತ್ತಲ್ವಾ ಅಂದರು. ನನಗೆ ಗೊತ್ತು, ಆದರೆ ಇದೊಂದೇ ಒಂದು ಕಂಡೀಷನ್ ನೀ ಕೇಳಬೇಕು. ಏನಪ್ಪ? ಶ್ರೀನಾಥನ್ ನೀ ಹೀರೋ ಆಗಬೇಕು,
ಹೀರೋಗೆ ಹಾಕೋಬೇಕು.
ಅಷ್ಟೇ ಹೊರಟೋದ್ರಂತೆ. ಆಮೇಲೆ ಇವರು ಹಿಂದೆ ಹೊರಡ್ತಾನೆ. ಆವಾಗ ಪುಟ್ಟಣ್ಣಜಿ ಒಂದು ಹೇಳ್ತಾರೆ, ಅವನು ಈಗಾಗಲೇ ಬಂದ್ಬಿಟ್ಟಿದ್ದಾನೆ, 30 ಸಿನಿಮಾ ಮಾಡಿದ್ದಾನೆ, ಅವನು ಸಿನಿಮಾ ಆ್ಯಕ್ಟಿಂಗಿಗೆ ಒಂದು ಥರದಲ್ಲಿ ಅಡ್ಜಸ್ಟ್ ಆಗೋಗಿರ್ತಾನೆ. ನಾಳೆ ನಾನು ಅವನು ಒಂದು ಸಿನಿಮಾ ತೊಗೊಂಡು ನನಗೆ ಬೇಕಾದಂಗೆ ಅವ್ನು ಮಾಡದೆ ಹೋದರೆ ನನಗೆ ಬೇಜಾರಾಗಿ ನಾ ಪಿಕ್ಚರ್ ನಿಲ್ಲಿಸ್ಬಿಟ್ರೆ, ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ಕೋದು ನಿನಗೂ ಕೆಟ್ಟ ಹೆಸರು, ನಿನಗೂ ಲಾಸು. ಪಿಕ್ಚರ್ ಹೀರೋ ಹಾಕೊಂಡು ಮಾಡ್ಕೋದ್ರೆ ಅವನಿಗೂ ಕೆಟ್ಟ ಹೆಸರು, ಅವನು ಹೋದ. ಡೈರೆಕ್ಟರ್ ಪಿಕ್ಚರ್ ನಿಂತೋತು ನನಗೂ ಕೆಟ್ಟ ಹೆಸರು, ಬೇಡ. ಆವಾಗ ಅವ್ರು ಹೇಳಿದ್ರು, ಇಲ್ಲ ಶ್ರೀನಾಥ ನೀನು ನೋಡು, ಅವ್ನು ನಿನ್ನ ಹತ್ರ ಬರಬೇಕಾದ್ರೆ ಮೊದಲನೇ ಪಿಕ್ಚರ್ ಥರ ಬರ್ತಾನೆ, ನೀನು ನೋಡು. ಅದಕ್ಕೆ ಪರೀಕ್ಷೆ ಎಲ್ಲ ಮಾಡಿದ್ರು. ಒಂದು ದಿವಸ ಹೇಳಿದ್ರು, ಶುರು ಮಾಡುವ ಅಂದರು.
ಯಾವುದು?
ಶುಭಮಂಗಳ ನೀನೇ ಹೀರೋ ಅಂದರು.